ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೇಮಂತ್. ಸ್ಯಾಂಡಲ್ವುಡ್ನಲ್ಲಿ ಸಾಕಷ್ಟು ಸಿನಿಮಾಗಳು ಇತ್ತೀಚೆಗೆ ಬರ್ತಾ ಇದೆ. ಸಿನಿಮಾಗಳೇ ಬರ್ತಾ ಇಲ್ಲ ಅನ್ನೋ ಮಾತಿನಿಂದ ಸಿನಿಮಾಗಳು ಬರ್ತಿವೆ, ಹಿಟ್ ಆಗ್ತಿವೆ ಅನ್ನೋ ಮಾತುಗಳು ಕೂಡ ಇತ್ತೀಚೆಗೆ ಕೇಳಿ ಬರ್ತಾ ಇದೆ. ಅದೇ ರೀತಿಯಲ್ಲಿ ಮತ್ತೊಂದು ಸಿನಿಮಾ ಇದೀಗ ತೆರೆ ಮೇಲೆ ಬಂದು ಅಬ್ಬರಿಸಲು ಸಿದ್ಧವಾಗಿದೆ. ಅದೇ ವಿಕಾಸ ಪರ್ವ. ಸ್ಯಾಂಡಲ್ವುಡ್ನಲ್ಲಿ ಹೊಸ ವಿಕಾಸವನ್ನೇ ತರೋದಕ್ಕೆ ಮುಂದಾಗಿರುವಂಥದ್ದು. ಆ ಚಿತ್ರತಂಡದ ನಾಯಕ ಮತ್ತು ನಾಯಕಿ ನಮ್ಮೊಟ್ಟಿಗಿದ್ದಾರೆ. ಬನ್ನಿ, ಅವರೊಟ್ಟಿಗೆ ಮಾತನಾಡ್ತಾ ಹೋಗೋಣ. ಸಿನಿಮಾ ಬಗ್ಗೆ ಸಾಕಷ್ಟು ವಿಚಾರವನ್ನು ಅವರು ಕೂಡ ಹಂಚ್ಕೊಳ್ತಾ ಹೋಗ್ತಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
Ma'am, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you so much, thank you.
Sir, ಹೇಗಿದ್ದೀರಾ?
First class.
Ma'am, ನೀವು
ನೋಡಿ ಹೆಂಗೆ ಕಾಣಿಸ್ತಾ ಇದ್ದೀನಿ.
ತುಂಬಾ ಡಯಟ್ ಬೇರೆ ಮಾಡಿದ್ದೀರಾ.
ಸ್ವಲ್ಪ ಸಣ್ಣ ಆಗೋಣ ಅಂತ, ಇನ್ ಬಿಟ್ವೀನ್ ಮದುವೆ ಆದ್ಮೇಲಿಂದ ದಪ್ಪ ಆಗ್ಬಿಟ್ಟಿದ್ದೆ ತುಂಬ. ಸೊ ಸ್ವಲ್ಪ ಸಣ್ಣ ಆಗೋಣ ಅಂತ ಇವಾಗ.
ಇವಾಗ ಹೇಗಿದ್ದೀರಾ ಮ್ಯಾಮ್? ಹೆಲ್ತ್, ಡಯಟ್ ಎಲ್ಲ maintain ಮಾಡ್ಕೊಂಡು?
All fine, all good.
Diet maintain ಮಾಡ್ಬೇಕಾದ್ರೆ ತೊಂದರೆ ಆಗ್ಲಿಲ್ವಾ?
ತೊಂದರೆ ಅಂದರೆ ಎಸ್, ಅಫ್ಕೋರ್ಸ್ ಸಡನ್ನಾಗಿ ಇಷ್ಟು ದಿನ ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡು ಇರೋದು ಸಡನ್ನಾಗೆಲ್ಲ ಕಟ್ ಡೌನ್ ಮಾಡಬೇಕಂದ್ರೆ ಸ್ವಲ್ಪ ಈಗ ತಿಂತಾ ಇದ್ದೀನಿ, ಯಾಕೆಂದರೆ ಇವಾಗ ಸ್ವಲ್ಪ ಟ್ರಾವೆಲಿಂಗ್ ಇದೆಲ್ಲ ಆಯಿತು.
ಸಿನಿಮಾ ಎಲ್ಲ ಮುಗೀತಲ್ಲ,
ಹಾಂ, ಸಿನಿಮಾ ಮುಗೀತು. ಸೊ ನಮ್ಮ ನಾಗೇಶ್ ರೋಹಿತ್ ಸರ್ ನಮ್ಮನ್ನ ಚೆನ್ನ ಚೆನ್ನಾಗಿರೋ ಜಾಗಕ್ಕೆ ಕರ್ಕೊಂಡು ಹೋಗಿ ಚೆನ್ನಾಗಿ ಊಟ ಎಲ್ಲ ಮಾಡಿಸ್ತಾ ಇದ್ದಾರೆ. ಸೊ ಚೆನ್ನಾಗಿ ತಿಂತಾ ಇದ್ದೀನಿ, ಆರಾಮಾಗಿದ್ದೀನಿ.
ತಿನ್ಕೊಂಡು ಆರಾಮಾಗಿದ್ದೀರಾ. ಸರ್, ಇನ್ನು ನೀವು ಈ ಸಿನಿಮಾದಲ್ಲಿ ಮೇನ್ ರೋಲಲ್ಲಿ ಇದ್ದೀರಾ, ಎಷ್ಟು ಖುಷಿ ಆಗ್ತಿದೆ ಸರ್?
ಹೇಳಿ. ಖಂಡಿತವಾಗ್ಲೂ ಖುಷಿ ಆಗ್ತಾಯಿದೆ. ಯಾಕೆ ಅಂತಂದರೆ ಪ್ರತಿಯೊಬ್ಬ ನಟನಿಗೂ ಯಾವತ್ತಾದರೂ ಒಂದಿನ ನನ್ನದೇ ಒಂದು ಸಿನಿಮಾ ಬರಬೇಕು, ಆ ಸಿನಿಮಾದಲ್ಲಿ ನಾನೇ ಲೀಡಾಗಿರಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಸೊ ಖುಷಿ ಇದೆ, ಜವಾಬ್ದಾರಿ ಇದೆ, ನೋಡೋಣ.
ಡೈರೆಕ್ಟರ್ ಈ ಸ್ಟೋರಿನ ನಿಮ್ಮ ಹತ್ರ ತಂದ್ರ ಅಥವಾ ನೀವೇ ಸ್ಟೋರಿನ ಹುಡುಕೊಂಡು ಹೋದ್ರಾ ಅಂತ?
ಇಲ್ಲ, ಡೈರೆಕ್ಟರ್ ನನ್ನ ಹತ್ರ ಸ್ಟೋರಿ ತಂದರು.
ಆ ಮೂಮೆಂಟ್ ಹೇಗಿತ್ತು ಸರ್? ನೀವೇ ಮೇನ್ ರೋಲು ಹೀರೋ ಆಗಿ ಕಾಣಿಸ್ತಿದ್ದೀರಾ ಅಂತ ಅನಿಸ್ತು.
ಆ್ಯಕ್ಚುಲಿ ನನ್ನ ಹತ್ರ ಬಂದಿದ್ದು ಹಾಗಲ್ಲ, ಒಂದೊಳ್ಳೆ ಕತೆ ಇದೆ ಸರ್, ಇದನ್ನು ಸಿನಿಮಾ ಮಾಡೋದಕ್ಕೆ ಸಪೋರ್ಟ್ ಮಾಡಿ ಅಂತ ಬಂದರು. ಸೊ ಕತೆ ಕೇಳಿದೆ, ಖುಷಿ ಆಯಿತು. ಈ ಕತೆ ಟೆನಿಕಾ ಸಿನಿಮಾಗಿ ಕನ್ನಡ ಬೆಳ್ಳಿತೆರೆಗೆ ಬರಬೇಕು ಅಂತ ನಂಗೆ ಅನ್ನಿಸ್ತು. ಸೊ ಆಗ ನಾನು ಈ ಪಾತ್ರದಲ್ಲಿ ಆ್ಯಕ್ಟ್ ಮಾಡ್ತೀನಿ ಅನ್ನೋ ಒಂದು ಸಣ್ಣ ಸುಳಿವು ಕೂಡ ನನಗಿರಲಿಲ್ಲ. ಸೊ ನಾನು ಸ್ವಲ್ಪ ನನಗಿರೋ ಕನೆಕ್ಷನ್ಗಳಲ್ಲಿ ಒಬ್ಬರು ಪ್ರೊಡ್ಯೂಸರ್ನ ಹುಡುಕಿ ಅವರು ಓಕೆ ಅಂತಂದಾಗ ಅವ್ರ ಕತೆ ಕೇಳಿದ ತಕ್ಷಣ ನೆಕ್ಸ್ಟ್ ಸೆಕೆಂಡ್ ಏನೂ ಮಾತಾಡದೆ ಈ ಸಿನಿಮಾ ಬರಲೇಬೇಕು, ನಾನು ಸಿನಿಮಾದವನಲ್ಲ, ಬಟ್ ಆದರೂ ಈ ಕತೆ ಕೇಳಿ ನನಗೆ ಖುಷಿಯಾಗಿದೆ, ನೀವು ಸಿನಿಮಾ ಮಾಡಿ, ಇದಕ್ಕೆ ನಾನು ನಿಲ್ತೀನಿ ಅಂಥೇಳಿ immediately then and there ಡೈರೆಕ್ಟ್ರಿಗೆ advance ಕೊಟ್ಟು ಸಿನಿಮಾ ಕಿಕ್ ಆಫ್ ಆಯಿತು.
S ಸರ್, ಸಿನಿಮಾ ಹೀರೋ ಅಂತ ನೀವು ಆದ್ರಿ, ಹೀರೋಯಿನ್ನ ಹೇಗೆ ಹುಡುಕಿದ್ರಿ ಸರ್?
ನಾನಲ್ಲ ಹೀರೋಯಿನ್ ಹುಡುಕಿದ್ದು.
ಮ್ಯಾಮ್, ನಿಮಗೆ ಹೇಗೆ ಕಾಲ್ ಬಂತು ನನ್ನ ಸಿನಿಮಾ ಬಗ್ಗೆ?
ಇಲ್ಲ, ಆ್ಯಕ್ಚುಲಿ ನನಗೆ ನಮ್ಮ ಇನ್ನೊಬ್ಬರು ಡೈರೆಕ್ಟರು ನನ್ನ ಸಜೆಸ್ಟ್ ಮಾಡಿದ್ದು. ಅವರು ಈ ಥರ ಒಂದು ಮೂವಿ ಮಾಡ್ತಿದ್ದಾರೆ ಕಣೆ, ನನಗೆ ಕತೆ ತುಂಬ ಇಂಟ್ರೆಸ್ಟ್ ಅನ್ಗೆ ಅನಿಸ್ತು, ಒಂದು ಸತಿ ಹೋಗಿ ಮಾತಾಡು ಅಂತಂದರು. ಸೊ ಅವಾಗ ನಮ್ಮ ಡೈರೆಕ್ಟರು ಮತ್ತು ಸ್ಟೋರಿ ರೈಟರು, ಮ್ಯಾನೇಜರ್ ಎಲ್ಲರೂ ಬಂದು ನನ್ನ ಕತೆ ಹೇಳಿದ್ರು. ಕತೆ ಹೇಳಿದಾಗ ಹೌದು ಅಂದರೆ ಇಷ್ಟು ದಿನ ಎಲ್ಲರೂ ನೋಡ್ಕೊಂಬಂದಂಗೆ ನಾನು ಎಲ್ಲ ಸೀರಿಯಲ್ಸ್ಗಳಲ್ಲೂ ಬರೀ ನೆಗೆಟಿವ್ ಪಾತ್ರನೇ ಮಾಡ್ಕೊಂಬಂದಿರೋದು, ಎಲ್ಲರಿಗೂ ಕಿರ್ಚಿ ಆವಾಜ್ ಹಾಕಿ ಬೈದು. ಸೊ ಈ ಒಂದು ಕ್ಯಾರೆಕ್ಟರ್, ಈ ಒಂದು ಪಾತ್ರ ಕೇಳಿದಾಗ ನನಗೆ ತುಂಬಾ ವಿಭಿನ್ನ ಅನ್ನಿಸ್ತು.
ಇಷ್ಟು ದಿನ ಮಾಡಿದ್ದಕ್ಕೆ ಡೆಡ್ ಆಪೋಸಿಟು. ನನಗೆ ಆ್ಯಕ್ಟಿಂಗಿಗೆ ತುಂಬಾ ಒಳ್ಳೆ ಸ್ಕೋಪ್ ಇತ್ತು.
ಎಸ್,
ಆಮೇಲಿಂದ ಆ ಕ್ಯಾರೆಕ್ಟರು ಹಾಗೆ ಬರೆದಿದ್ದಾರೆ ಅವರು. ತಪ್ಪನ್ನು ಖಂಡಿತವಾಗ್ಲೂ ತಪ್ಪು, ಅದು ಯಾರೇ ಆಗಲಿ, ಗಂಡ ಆಗಲಿ ಯಾರೇ ಆಗಲಿ, ತಪ್ಪನ್ನ ತಪ್ಪು ಅಂತ ದಿಟ್ಟಿಸಿ ಹೇಳುವಂಥ ಮಹಿಳೆ.
ಹಾಗಾದ್ರೆ ಸಿನಿಮಾದಲ್ಲಿ ಸತ್ಯದ ಪರವಾಗಿ ನಿಂತಿದ್ದೀರಾ.
ಹೌದು ಹೌದು, ಖಂಡಿತ
ಇಷ್ಟು ದಿನ ನೆಗೆಟಿವ್ಸ್ ನೆಗೆಟಿವ್ಸ್ ನೆಗೆಟಿವ್ಸ್
ಬರೀ ಪರವಾಗಲ್ಲ, ದಿಟ್ಟವಾಗಿ.
ದಿಟ್ಟವಾಗಿ.
ನೆಗೆಟಿವ್ಸ್ ನೆಗೆಟಿವ್ಸ್ ಅಂತ ಇನ್ಕ್ಲೂಡಿಂಗ್ ಆಡಿಯನ್ಸ್ ಕೂಡ ನೀವೆಲ್ಲಾದ್ರೂ ಆಚೆ ಬಂದರೆ ಬೈತಾ ಇದ್ರು.
ನಾನು ಎಷ್ಟು ಬೈಸ್ಕೊಂಡಿದ್ದೀನಿ ಅಂತ ಲೆಕ್ಕನೇ ಇಲ್ಲ. ಇದೇ ಬಿಲ್ಡಿಂಗ್ ಕೆಳಗಡೆ ಗೋಬಿ ತಗೊಳಕ್ ಬಂದಾಗ ಎಷ್ಟು ಸತಿ ಎಷ್ಟು ಜನದ ಹತ್ರ ಬೈಸ್ಕೊಂಡಿದ್ದೀನಿ. ಎಲ್ಲ ಬೈಸ್ಕೊಂಡು ಬೈಸ್ಕೊಂಡು ಚೆನ್ನಾಗಿತ್ತು. ಬಟ್ ಈ ಫಿಲಮ್ ರಿಲೀಸ್ ಆದ್ಮೇಲಿಂದ ಎಲ್ಲರೂ ಒಂದು ಪಾಸಿಟಿವ್ ಆಗಿ ಮಾತಾಡ್ತಾರೆ ಅಂತ.
ಎಸ್ ಮ್ಯಾಮ್, ರಿಲೀಸ್ಗೆ ರೆಡಿ ಇದೆ, ಈಗ ಯಾವ ಫೀಲಿಂಗ್ ಇದೆ ಅಂತ?
ಏ ಇದೊಂಥರ ಫಿಂಗರ್ಸ್ ಕ್ರಾಸ್ಡ್, ಒಂಥರ ಹೊಟ್ಟೆಲ್ ಚಿಟ್ಟೆ ಆರ್ದಂಗೆ, ಗೂಸ್ ಬಾಂಬ್ಸು, ಭಯ, ಖುಷಿ ನನಗಿದೆ, ನನಗೆ ಖಂಡಿತ ಇದೆ.
ಇಲ್ಲಪ್ಪ, ನನಗೆ ಹಾಗೇನಿಲ್ಲ. ನನಗೆ ಸಂಪೂರ್ಣವಾಗಿ ಕಾನ್ಫಿಡೆನ್ಸ್ ಇದೆ.
ಎಸ್
ನಮ್ಮ ಸಿನಿಮಾ ತುಂಬ ಚೆನ್ನಾಗಿ ಹೋಗುತ್ತೆ, ನಮ್ಮ ಸಿನಿಮಾ ಜನ ಇಷ್ಟಪಡ್ತಾರೆ, ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗುತ್ತೆ. ಹೌದಪ್ಪ, ಇದು ನನ್ನ ಲೈಫಲ್ಲಿ ನಡಿಬಾರ್ದು ಅಂತ ಅನಿಸುತ್ತೆ. ಸೊ ಹಾಗಾಗಿ ಒಂದು ಸಂಪೂರ್ಣ ಮಟ್ಟದ
ಎಸ್ ವಿಕಾಸ ಪರ್ವ ಒಂದು ಹೊಸ ಪರ್ವ ಸೃಷ್ಟಿಸೋದಕ್ಕೆ ರೆಡಿಯಾಗಿರೋ ಥರ ಇದೆ. ಇದು ಟೈಟಲ್ ಹೇಗೆ ಬಂತು ಅಂತ ಸರ್, ವಿಕಾಸ ಪರ್ವ ಅಂತ?
ವಿಕಾಸ ಪರ್ವ ಕಥೆ ಎಲ್ಲ ಆದಮೇಲೆ ಶೂಟಿಂಗ್ ಶುರುವಾಯಿತು. ನಾವೇನೂ ಟೈಟ್ಲ್ ಫಿಕ್ಸ್ ಮಾಡಿಲ್ಲ.
ಎಸ್
ಒಬ್ಬೊಬ್ಬರ ತಲೆಯಲ್ಲಿ ಒಂದೊಂದು ಟೈಟ್ಲು. ನಾನು ಸುಮಾರು ನನ್ನ ಇದೇ ಫೋನಲ್ಲಿ ಒಂದು ನೂರೈವತ್ತರಿಂದ ಇನ್ನೂರು ಟೈಟ್ಲನ್ನ ಇವತ್ತು ಬರೆದಿಟ್ಕೊಂಡಿದ್ದೀನಿ.
ಎಸ್
ಕೊನೆಗೆ ಯೋಚನೆ ಮಾಡ್ತಾ ಮಾಡ್ತಾ ಯೋಚನೆ ಮಾಡ್ತಾ ಮಾಡ್ತಾ
ಒಂದು ಹತ್ತು ಟೈಟಲ್ ಹೇಳ್ಬೋದು ಸರ್?
ನಾವು ಬಿಟ್ಕೊಟ್ಬಿಟ್ಟಂಗೆ ಆಗತ್ತೆ.
ಕೊನೆಗೆ ಬೇಡ, ಯೋಚನೆ ಮಾಡ್ತಾ ಮಾಡ್ತಾ ಕೊನೆಗೆ ಈ ವಿಕಾಸ ಪರ್ವ. ವಿಕಾಸ ಅಂದರೆ ಏನು? Basically N enlighten enlightenment, development ಇನ್ನೂ ಒಂದು ಮುಂದುವರೆದ ಹೆಜ್ಜೆ ಅದು ಒಂದು ಎನ್ಲೈಟನ್ಮೆಂಟ್, ಮಾನಸಿಕವಾಗಿ ಒಂದು ಎನ್ಲೈಟನ್ಮೆಂಟ್ ಸ್ಟೇಜ್ ಅದು.
done. ಹಾಂ, ಆ್ಯಂಡ್ ಲೈಟ್. Yes
ಪರ್ವ ಅಂದರೆ ಹಬ್ಬ ಅಥವಾ ಒಂದು ಸ್ಟೇಜ್ ಅಂತ.
yes
ಈಗ ನಿಮ್ಮ ಜೀವನದಲ್ಲಿ ಬದುಕಿನ ಪರ್ಪಸ್ ನಿಮಗೆ ಅರ್ಥ ಆಗ್ಬಿಟ್ರೆ,
thank you.
yes
ನೀವೇನು ಹುಟ್ಟಿದಿರಿ ಅನ್ನೋ ನಿಮ್ಮ ಪರ್ಪಸ್ ಅರ್ಥ ಆಗ್ಬಿಟ್ರೆ ನಿಮ್ಮ ಬದುಕು ಪ್ರತಿನಿತ್ಯವೂ ಹಬ್ಬ. ಸೊ ನಾವೆಲ್ಲ ಆ ಪರ್ಪಸ್ ರಹಿತರಾಗಿ, ಅಂದರೆ ನಮ್ಮ ಜೀವನದ ನಿಜವಾದ ಧ್ಯೇಯ ಉದ್ದೇಶನೇ ಗೊತ್ತಿಲ್ಲದೆ ಕೆಲಸ ಮಾಡ್ತಿರ್ತೀವಿ. ಸೊ ತಪ್ಪುಗಳು ಬೇಕಾದಷ್ಟು ಮಾಡ್ತಿರ್ತೀವಿ. ಆ ತಪ್ಪಿನ ಅರಿವಾಗಿ ಜೀವನದ ನಿಜವಾದ ಉದ್ದೇಶ ಅರ್ಥ ಆಗ್ಬಿಟ್ರೆ ಆವತ್ತಿಂದ ಪ್ರತಿ ದಿನ ಪ್ರತಿ ಕ್ಷಣವೂ ಹಬ್ಬ. ಸೊ ಅಂಥ ಹಬ್ಬ ಪ್ರತಿಯೊಬ್ಬರ ಜೀವನದಲ್ಲೂ ನಡೀಲಿ ಅನ್ನೋ ಉದ್ದೇಶ ಇಟ್ಕೊಂಡು ಮಾಡಿದ್ರೆ ಈ ವಿಕಾಸ ಪರ್ವ. ಯಾಕೆಂದರೆ ಇದರ ಕಥೆನಲ್ಲಿ ನೀವು ಬಿಟ್ಕೊಡ್ಬೇಡಿ, ಅಲ್ಲಿ ಬಿಟ್ಕೊಡಿ ಅಂತ ಕೇಳ್ತಿದ್ರೆ ನಾವು ಬಿಟ್ಕೊಡ್ತಾ ಇಲ್ಲ. ಇರೋದೇ ಅದು. ಏನಪ್ಪ ಅಂದರೆ, ಈಗ ಹೇಮಂತ್, ನೀವು ನೀವು ನಿಮಗೆ ಗೊತ್ತಿದ್ದು ತಪ್ಪು ಮಾಡೋದು ಕಡಿಮೆ ಮಾಡ್ತಾರೆ, ಇಲ್ಲ ಅಂತಿಲ್ಲ, ಅದು ತಪ್ಪು, ಅದನ್ನು ನಾನು ತಪ್ಪು ಅನ್ನಲ್ಲ, ಅದನ್ನು ನಾನು ಕ್ರೈಮ್ ಅಂತ ಕರಿತೀನಿ.
yes ಕಡಿಮೆ ಮಾಡಿ ಕರೆಕ್ಟ್ ಕರೆಕ್ಟ್
ಬಟ್ ಗೊತ್ತಿಲ್ಲದೆ ಇದ್ದೇ ತಪ್ಪಾಗೋದು ತುಂಬ ಇರುತ್ತೆ.
ತೊಂದರೆ
ಆಮೇಲೆ ಇನ್ನೊಂದು ಕೆ ಸ ಕೆಲವು ಸಲ ಏನಾಗುತ್ತೆ, ತಪ್ಪೊಂದು ಗೊತ್ತಿದ್ರೆ ಅಯ್ಯೋ ಇದು ಇದೇನು ದೊಡ್ಡ ದೊಡ್ಡ ಅಪರಾಧ ಅಲ್ವಲ್ಲ ಅನ್ನೋ ಥರ ಮಾಡ್ತಿರ್ತೀವಿ.
ದೊಡ್ಡ
ಬಟ್ ಆ ಥರ ನಾವು ಮಾಡೋ ತಪ್ಪು ಬರೀ ನಮ್ಮ ಜೀವನದಲ್ಲಿ ಮಾತ್ರ ಅಲ್ಲ, ನಮ್ಮನ್ನು ನಂಬಿದವರ ಜೀವನದಲ್ಲಿ, ನಮಗೆ ಸಂಬಂಧನೇ ಇಲ್ಲದಿರೋ ಜೀವನದಲ್ಲೂ ಕೂಡ ದೊಡ್ಡ ಸಮಸ್ಯೆಗಳನ್ನ ತಂದೊಡ್ಬೋದು ಅಥವಾ ಅವ್ರ ಜೀವನನೇ ನಾಶ ಮಾಡ್ಬೋದು
ಎಸ್ ಸಮಸ್ಯೆ ನಾವು ಮಾಡೋ ಒಂದು ಚಿಕ್ಕ ತಪ್ಪು.
ಚಿಕ್ಕ ತಪ್ಪಿಂದ. ಸೊ ಆ ಥರ ತಪ್ಪು ಆಗಬಾರ್ದು, ಆ ಥರ ತಪ್ಪಿಂದ ಬೇರೆಯವ್ರಿಗೆ ತೊಂದರೆ ಆಗುತ್ತೆ ಅನ್ನೋದನ್ನು ಸ್ಪಷ್ಟವಾಗಿ ತೆರೆದಿಡುವಂತಹ ಚಿತ್ರನೇ ವಿಕಾಸ ಪರ್ವ.
ಎಸ್, ಅಂದರೆ ಸರ್ ಒಂದು ಜೀವನ ಅನ್ನೋದನ್ನ ಹೇಗೆ ನಡೆಸ್ಬೇಕು ಅನ್ನೋದನ್ನ ಹೇಳೋದಕ್ಕೆ ಹೊರಟಿದ್ದೀರಾ ಅಂತ?
ಹಾಗಲ್ಲ, ನಾವಿಲ್ಲಿ ಯಾವುದೇ ದೊಡ್ಡ ವೇದಾಂತ ಹೇಳೋದು, ತತ್ವ ಸಿದ್ಧಾಂತ ಹೇಳೋದು ಹೊರಟಿಲ್ಲ.
ಸರ್
ಒಬ್ಬ ಮಾಮೂಲಿ ಮನುಷ್ಯನೂ ಕೂಡ, ಸಮಾಜದಲ್ಲಿ ಒಳ್ಳೆಯವನು ಅನಿಸ್ಕೊಂಡವನು ಕೂಡ ಹಣಕಾಸಲ್ಲಿ ಚೆನ್ನಾಗಿದ್ದವನು ಕೂಡ ತನ್ನ ಅರಿವಿಗೆ ಬಾರದಂತೆ ತಪ್ಪು ಮಾಡ್ಬೋದು.
ತಪ್ಪುಗಳನ್ನು
ಆ ತಪ್ಪಿಂದ ತಾನೇ ಬಲಿಪಶು ಆಗ್ಬೋದು, ಅಥವಾ ತಮ್ಮ ಕುಟುಂಬನ ಬಲಿಪಶು ಮಾಡ್ಬೋದು, ಅಥವಾ ಅವನ ಆ ಪರ್ಟಿಕ್ಯುಲರ್ ಕ್ರಿಯೆಗಳಲ್ಲಿ ಇನ್ವಾಲ್ವ್ ಆದ ಯಾರ ಜೀವನ ಬೇಕಾದ್ರೂ ಹಾಳಾಗ್ಬೋದು. ಈಗ ಜೀವನ ನಾವು ಇನ್ನೊಬ್ಬರ ಜೀವನ ಉದ್ಧಾರ ಮಾಡೋಕ್ಕೆ ನಮಗೆ ಶಕ್ತಿ ಇದ್ದರೆ ಮಾಡೋಣ, ಇಲ್ಲಾಂದರೆ ಸುಮ್ಮನೆ ಇರೋಣ, ಹಾಳು ಮಾಡಬಾರ್ದಲ್ವ?
ಎಸ್ ಮಾಡಿ ಎಸ್
ಅದೇ ವಿಕಾಸ ಪರ್ವ.
ಅದೇ ಮೇ ಇದನ್ನು ಅಂದರೆ ಮತ್ತೊಬ್ಬರ ಜೀವನಕ್ಕೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ಸಿನಿಮಾ ಮಾಡಿರೋದು.
ತೊಂದರೆ ಆಗಬಾರ್ದು. ಎಸ್ ಎಸ್
ಮ್ಯಾಮ್, ಸಿನಿಮಾ ನಿಮ್ಮ ಹತ್ರ ಬಂತು, ಒಪ್ಕೊಂಡ್ರಿ ಸಿನಿಮಾ ಮಾಡ್ಬೇಕಂತ, ತಪ್ಪಿನ ವಿರುದ್ಧ ನಿಲ್ಲಬೇಕು ಅಂತ ಅನ್ನಿಸ್ದಾಗ ಹೇಗಿತ್ತು ಮ್ಯಾಮ್ ರಿಯಾಕ್ಷನ್?
ಹ್ಞೂ ಸೊ ನಾನು ಹೇಳಿದ್ನಲ್ಲ, ನನಗೆ ಪಾತ್ರ ಅಂದರೆ ಮೂವಿ ಕಾನ್ಸೆಪ್ಟು ತುಂಬಾ ಇಷ್ಟ ಆಯಿತು. ಅವ್ರು ಹೇಳ್ದಂಗೆ ಆ್ಯಕ್ಚುಲಿ ಮೂವಿಯಲ್ಲಿ ನಾನು ಹೀರೋಯಿನ್ ಅಲ್ಲ, ಇವ್ರು ಹೀರೋ ಅಲ್ಲ, ನಮ್ಮ ಕತೆನೇ ನಿಜವಾದ ಹೀರೋ.
ಹಾಂ, ಹೀರೋ ಆಗಿ
ಆ್ಯಂಡ್ ಇನ್ನೂ ನಿಮ್ಮ ನೀವು ಅಷ್ಟೊತ್ತಿಂದ ಕೇಳ್ತಿದ್ರಲ್ಲ, ಏನಾದರೂ ಒಂದು ಬಿಟ್ಕೊಡಿ, ಏನಾದರೂ ಒಂದು ಬಿಟ್ಕೊಡಿ ಅಂತ, ಒಂದು ಚಿಕ್ಕ ವಿಷಯ ಬಿಟ್ಕೊಡ್ತೀನಿ ಇವಾಗ.
ಹಾಂ,
ಇವ್ರು ಆ್ಯಕ್ಚುಲಿ ಹೀರೋ ಅಲ್ಲ, ವಿಲನ್.
ಮತ್ತೆ ಹಾಂ ಸರ್, ಇಷ್ಟು ಟ್ರೈಲರೆಲ್ಲ ನೋಡಿ
ಅವ್ರು ಕೇಳ್ತಿರೋದು ನಿಜ ಜೀವನದಲ್ಲ.
ನಿಜ ಜೀವನದಲ್ಲ, ಸಿನಿಮಾದಲ್ಲಿ.
ನಿಜ ಜೀವನದಲ್ಲಿ ಸಿನಿಮಾದಲ್ಲಿ ಅದೇ ಸರ್, ಇಷ್ಟುವರೆಗೂ ಟ್ರೈಲರ್ ನೋಡಿದಾಗ್ಲೂ ಗೊತ್ತಾಯ್ತು ಒಂದು ರೀತಿ ಹೀರೋ ಥರನೇ ಕಾಣಿಸಿದ್ರು ಟ್ರೈಲರ್ ಪೂರ್ತಿ. ಈಗ ಇವರು ಬಿಟ್ಕೊಟ್ಟ ಮೇಲೆ ವಿಲನ್ ಅನ್ನಿಸ್ತಿದೆ. ವಿಲನ್ ಆಗಿ
ಇಲ್ಲ,
ವಿಲನ್
ಹೇಗೆಲ್ಲ ಮಾಡಿದ್ರು
ಈ ಸಿನಿಮಾದಲ್ಲಿ ನಾನು ವಿಲನ್ನೂ ಹೌದು,
ಅಂದರೆ
ಹೀರೋನು ವಿಲನ್ ಆಗಿ ಹೀರೋ ಆಗ್ತೀರಾ, ಹೀರೋ ಆಗಿ ವಿಲನ್ ಆಗ್ತೀರಾ?
ಹೀರೋನೂ ಹೌದು. ಅದು ಅದು ಸಿನಿಮಾ ಹದಿಮೂರನೇ ತಾರೀಕು ಥಿಯೇಟ್ರಿಗೆ ಬರಬೇಕು.
ಅದನ್ನು ನೋಡೋಕೆ ಸಿನಿಮಾ
ಹದಿಮೂರನೇ ತಾರೀಕು ಥಿಯೇಟ್ರಿಗೆ ಬಂದು ನೋಡ್ಬೇಕು.
ಹಾಂ.
ವಿಕಾಸ ಪರ್ವ, ಅದಕ್ಕೆ ವಿರುದ್ಧ ವಿನಾಶ ಪರ್ವ. ವಿನಾಶ ಪರ್ವ ಅನ್ನೋದನ್ನ ನಿಮ್ಮ ಟ್ರೈಲರಲ್ಲೇ ನೋಡಿದೆ ನಾನು.
ಹೇಳಿದ್ದೀವಿ. ಎಸ್ ಸಿ, ನಾಶ ಅಂದ್ರೇನು?
ವಿನಾಶ ಪರ್ವ ಅಂದ್ರೆ ಏನು? ಸಂಪೂರ್ಣವಾಗಿ ಡಿಸ್ಟ್ರಾಯ್,
ವಿನಾಶ ಅಂದ್ರೆ ಅದಕ್ಕಿಂತಲೂ ಮೇಲಿಂದು. ಸೊ ಆ ಥರ ವಿನಾಶ ನಾವೇ ಮಾಡ್ಕೋಬೋದು,
ನಮ್ಮಷ್ಟಕ್ಕೆ ನಾವೇ ಮಾಡ್ಕೊಬೋದು.
ಅಥವಾ ನಮಗೆ ಇನ್ನೊಬ್ಬರು ಮಾಡ್ಬೋದು.
ಎಸ್
ನಮಗೆ ಇನ್ನೊಬ್ಬರು ಮಾಡೋದನ್ನು ತಪ್ಪಿಸೋದು ನಮ್ಮ ಕೈಲಿಲ್ಲ, ಬಟ್ ನಾವು ಇನ್ನೊಬ್ರಿಗೆ ಮಾಡಬಾರ್ದಲ್ವ?
ಎಸ್ ಸರ್, ನಾವು ಮಾಡ್ಲಿಕ್ಕೆ ಹೋಗ್ಬಾರ್ದು.
ಸೊ ಆ ಥರ ವಿನಾಶ ಪರ್ವನೂ ಕೂಡ ನಮಗೆ ಗೊತ್ತಿಲ್ಲದೆ ಇದ್ದ ಹಾಗೆ, ನಮ್ಮ ಅರಿವಿಗೆ ಬಾರದೇ ಇದ್ದ ಹಾಗೆ ನಾವು ಒಳ್ಳೆಯದನ್ನೇ ಮಾಡ್ತಿದ್ದೀವಿ ಅಂದ್ಕೊಂಡು ಕೂಡ ಕೆಲವರ ಬದುಕನ್ನು, ಹಾಂ, ನಮ್ಮ ಜೀವನದಲ್ಲಿ ನಡೆಯೋದ್ರ ಜೊತೆಗೆ ಇನ್ನೂ ಕೆಲವ್ರ ಜೀವನನೂ ನಾವು ಸರ್ವನಾಶ ಮಾಡಿಬಿಡ್ಬೋದು.
ಅಂದರೆ ನಮ್ಮ ಜೀವನದಲ್ಲೇ ನಡೆದ್ಬಿಟ್ಟಿರುತ್ತೆ ಅದು. ಹಾಂ ಹಾಂ
ಸೊ ಹಾಗಾಗಿ ವಿಕಾಸ ಪರ್ವ ಎಲ್ಲಿ ಸೃಷ್ಟಿಯಾಗುತ್ತೋ ಅಲ್ಲಿ ವಿನಾಶದ ಜಾಗ ಇಲ್ಲ.
ಸಿನಿಮಾದಲ್ಲಿ ಬರೀ ವಿಕಾಸ ಪರ್ವ ಇದೆ ಅಥವಾ ವಿನಾಶ ಪರ್ವನೂ ಇದೆಯಾ?
ನಮ್ಮ ಸಿನಿಮಾದ್ದು ಅಡಿಬರಹ ಒಂದು ಕೊಟ್ಟಿದ್ದೀವಿ, Conclusion confusion to conclusion ಅಂತ.
ಹಾಂ ಸರ್, ಏನಂತ sir?
ಕನ್ಫ್ಯೂಷನ್ ಟು ಕನ್ಕ್ಲೂಷನ್ ಅಂತ. ಸೊ ಕನ್ಫ್ಯೂಷನ್ ಪ್ರತಿಯೊಬ್ಬರ ಜೀವನದಲ್ಲೂ ಯಾವ ಥರ ಹುಟ್ಟೆ ಹುಟ್ಟುತ್ತೆ, ಇರುತ್ತೆ.
ಇರು ಹೊಟ್ಟೆ ಹೊಟ್ಟೆ.
ಕೆಲವು ಕನ್ಫ್ಯೂಷನ್ಗಳಿಗೆ ಉತ್ತರನೇ ಸಿಗಲ್ಲ.
ಹಾಂ ಸರ್,
ಕೆಲವು ಕನ್ಫ್ಯೂಷನ್ಗಳಿಗೆ ಸರಿಯಾದ ಪಾಸಿಟಿವ್ ಸೈಡ್ ಕನ್ಕ್ಲೂಷನ್ ಸಿಕ್ಕಿದರೆ ಜೀವನ ಚೆನ್ನಾಗಿರುತ್ತಲ್ವ?
ಚೆನ್ನಾಗಿದೆ.
ಸೊ ಅದು ನಮ್ಮ ಅಡಿಬರಹ. ಸೊ ಅರ್ಥ ಆಯ್ತಲ್ಲ ನಿಮಗೆ?
ಹಾಂ ಸರ್, ಗೊತ್ತಾಯ್ತು.
ಅಲ್ಲಿಗೆ ವಿನಾಶದಿಂದ ನಾವು ವಿಕಾಸ ಕಡೆ ಪ್ರಯಾಣ ಮಾಡಲೇಬೇಕು, ವಿಕಾಸದಿಂದ ವಿನಾಶದ ಕಡೆಗೆ ಪ್ರಯಾಣ ಮಾಡಬಾರ್ದು.
ಒಟ್ಟಿನಲ್ಲಿ ಪ್ರಯಾಣ ಮಾಡಬೇಕು.
ಆಮೇಲೆ ಅದು ಸಾಧ್ಯನೂ ಇಲ್ಲ. ಒಂದು ಸಲ ವಿಕಾಸ ಬಂದುಬಿಟ್ರೆ ವಿನಾಶ ಸಾಧ್ಯನೇ ಇಲ್ಲ.
ಎಸ್ ಸರ್, ಇನ್ನು ಟ್ರೈಲರನ್ನು ನೋಡಿದಾಗ ಒಂದು ರೀತಿ ಸಸ್ಪೆನ್ಸನ್ನು ಮೇಂಟೈನ್ ಮಾಡಿದ್ದೀರಾ ಸಿನಿಮಾದಲ್ಲಿ ಅನ್ನಿಸ್ತು, ನಿಜನಾ?
ಹೌದು, ಹಂಡ್ರೆಡ್ ಪರ್ಸೆಂಟ್.
ಅಂದರೆ
ನಿಮಗೆ ನಮ್ಮ ಸಿನಿಮಾದಲ್ಲಿ ಸಸ್ಪೆನ್ಸ್ ಇದೆ.
ಎಸ್
ಒಂದು ಎರಡು ಮೂರು ಟರ್ನ್ಸ್ ಹೆಂಗಿದೆ ಅಂದರೆ ಟ್ವಿಸ್ಟ್ ಆ್ಯಂಡ್ ಟರ್ನ್ಸು ಇಮ್ಯಾಜಿನ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅಂತಂದರೆ ಸಾಧಾರಣಕ್ಕೆ ಕೆಲವು ಸಸ್ಪೆನ್ಸ್ಗಳನ್ನ ಊಹೆ ಮಾಡ್ಬೋದಲ್ಲ.
ಎಸ್ ಅವು ಟ್ರೈಲರ್ ನೋಡಿದಾಗ ನಮ್ಗೆ ಪೂರ್ತಿ ಟ್ರೈಲರೇ ಸಸ್ಪೆನ್ಸ್ ಅನ್ನಿಸ್ತು ಸರ್. ಅದೇನು
ಸೊ ಊಹೆ ಮಾಡೋಕ್ಕೆ ಸಾಧ್ಯ ಇಲ್ಲ, ಸಾಧ್ಯ
Yes
ಆ್ಯಕ್ಚುಲಿ ಸಸ್ಪೆನ್ಸ್ ಮ್ಯಾಟರ್ಸ್ ತುಂಬಾ ಇದೆ, ಟ್ವಿಸ್ಟ್ಗಳು ತುಂಬಾ ಇದೆ ಸಿನಿಮಾದಲ್ಲಿ.
ಇಲ್ಲದಿರತಕ್ಕಂಥ ಟ್ವಿಸ್ಟ್ಸ್ ಇದೆ. ಹೌದು, ಆಮೇಲೆ ಥ್ರಿಲ್ಲಿಂಗ್ ಫ್ಯಾಕ್ಟರ್ಸ್ ತುಂಬ ಇದೆ, ಫನ್ ಇದೆ, ಫ್ಯಾಮಿಲಿ ಇದೆ, ಫ್ರೆಂಡ್ಶಿಪ್ ಇದೆ, total ಜೀವನ ಇದೆ.
yes ಮ್ಯಾಮ್, ಸಿನಿಮಾದಲ್ಲಿ ಒಂದು ಫ್ಯಾಮಿಲಿ, ಫ್ಯಾಮಿಲಿಯಲ್ಲಿ ಇಬ್ಬರು ಮಕ್ಕಳು ಕೂಡ ಇರ್ತಾರೆ. ಟ್ರೇಲರ್ ನೋಡಿದ ರೀತಿ ಆ ಫ್ಯಾಮಿಲಿಯಲ್ಲಿ ಮಕ್ಕಳು ಎಷ್ಟೋ ಸಲ ತಪ್ಪನ್ನ ಮಾಡ್ತಾರೆ. ಆ ತಪ್ಪನ್ನ ತಿದ್ದು ನಿಲ್ಲಬೇಕು ಅಂತ ನಿಮಗೆ ಅನ್ನಿಸ್ಬೇಕು. ಆ ಸಂದರ್ಭಗಳು ಹೇಗಿತ್ತು ಮ್ಯಾಮ್ ಶೂಟಿಂಗ್ ಟೈಮಲ್ಲಿ?
ಹೌದು, ಚೆನ್ನಾಗಿತ್ತು. ಆ್ಯಕ್ಚುಲಿ ನಾನು ಆ ಮಕ್ಕಳ ಬಗ್ಗೆ ಹೇಳಲೇಬೇಕು. ಬಿಲ್ವಾ ಮತ್ತು ಅಭಯ್ ಅಂತ ಹೇಳಿಬಿಟ್ಟು ಇಬ್ಬರು, ನನ್ನ ಒಂದು ಗಂಡು ಮಗು ಒಂದು ಹೆಣ್ಮಗು ಪಾತ್ರ ಮಾಡಿದ್ದು.
ಹಾಂ
ನಾವು ಯೂಶ್ವಲಿ ಅವರಿಬ್ಬರು ಎಷ್ಟು ಆ್ಯಕ್ಟಿವ್ ಆಗಿದ್ದಾರೆ, ಎಷ್ಟು ಚೂಟಿ ಮಕ್ಕಳು ಅಂತಂದರೆ, ನಮಗೆ ಕೆಲವು ಸತಿ ಶೂಟಿಂಗ್ ಹೋದಾಗ ನಾವು ಶೂಟಿಂಗ್ ಬಂದಿದ್ದೀವ, ಪಿಕ್ನಿಕ್ಕಿಗೆ ಹೋಗಿದ್ದೀವ, ಏನು ಅಂತಲೇ ಅರ್ಥ ಆಗ್ತಿರ್ಲಿಲ್ಲ. ಅಷ್ಟು ಮಜಾ ಮಾಡಿಕೊಂಡು ಇದು ಮಾಡಿದ್ದೀವಿ. ಆ್ಯಂಡ್ ಆ ಮಕ್ಕಳು ಹೆಂಗೆ ಕ್ಯಾಚ್ ಮಾಡ್ಕೋತಾರೆ ಅಂದರೆ, ನಮಗೇನೆ ಏನಾದರೂ ಡೈಲಾಗ್ ಹೇಳಿದ್ರೆ ಎರಡು ಮೂರು ಸತಿ ನೋಡಬೇಕು, ಓದಬೇಕು, ಅರ್ಥ ಮಾಡ್ಕೋಬೇಕು. ಅವ್ರಿಗೆ ನಿಂಗೆ ಹಿಂಗೆ ಹಿಂಗೆ ಸುಮ್ಮನೆ ಹಿಂಗೆ ಹೇಳಿದ್ರೆ ಸಾಕು, ಅಷ್ಟು ಕ್ಯಾಚ್ ಮಾಡ್ಕೊಂಡು ಹೇಳ್ತಾರೆ. ವೆರಿ ಟ್ಯಾಲೆಂಟೆಡ್ ಕಿಡ್ಸ್.
ಕಾರಣ ಏನು ಗೊತ್ತಾ? ನಾವು ಅಡಲ್ಟು, ಮಕ್ಕಳು ಚಿಲ್ಡ್ರನ್. ಚಿಲ್ಡ್ರನ್ಗೂ ಅಡಲ್ಟ್ಗೂ ಏನು ಗೊತ್ತಾ ವ್ಯತ್ಯಾಸ? People who have adulterated their mind are called adults.
ಹ್ಞೂ
So ಚಿಕ್ಕ ಮಕ್ಕಳಿಗೆ ಮೈಂಡ್ ಇಲ್ಲೂ ಅಡಲ್ಟ್ರೇಷನ್ ಆಗಿರಲ್ಲ. ಸೊ ಹಂಗಾಗಿ ಗ್ರಾಸ್ಪಿಂಗ್ ಪವರ್ ಫಾಸ್ಟ್ ಇರುತ್ತೆ, ಎಲ್ಗೂ ಫಾಸ್ಟ್ ಇರುತ್ತೆ.
ಹ್ಞೂ ಹ್ಞೂ
ಅದೇ ಚೈಲ್ಡ್ ದೊಡ್ಡವನಾಗ್ತಾ ಅಡಲ್ಟ್ ಆಗ್ತಾ ಆಗ್ತಾ ಮನಸ್ಸನ್ನ ಅಡಲ್ಟ್ರೇಟ್ ಮಾಡ್ಕೋತಾನೆ, ಅದಕ್ಕೆ ಅವನ್ನ ಅಡಲ್ಟ್ ಅಂತ ಕರೆಯೋದು.
ಎಸ್ ಸರ್, ಯೋಚನೆಗಳು ಜಾಸ್ತಿ ಮೈಂಡಿಗೆ ಬಂದಂತೆ ನಾವು ನೇರವಾಗಿ ಯೋಚನೆ ಮಾಡ್ಲಿಕ್ಕೆ ಆಗಲ್ಲ.
ಹಾಂ
Yes, more thoughts more problems.
Yeah
And ನನಗೆ ಈ ಮೂವಿಲಿ ಇನ್ನೊಂದು ತುಂಬ ಖುಷಿ ವಿಷಯ ಅಂತಂದರೆ, ನಾಗೇಂದ್ರ ಪ್ರಸಾದ್ ಸರು ನಮ್ಮ ಸಾಂಗ್ಸ್ನ ಬರೆದಿರೋದು. ನಾನು ಅವರ ದೊಡ್ಡ ಅಭಿಮಾನಿ. ನೀನೇ ರಾಮ ನೀನೇ ಶ್ಯಾಮ ಸಾಂಗ್ನಂತೂ ಎಷ್ಟು ಸತಿ, ಎಷ್ಟು ಸಾವಿರ ಸತಿ ಕೇಳಿದ್ದೀನಿ ನನಗೆ ಲೆಕ್ಕ ಇಲ್ಲ.
ಹಾಂ ಹಾಂ ಹಾಂ
ಸೊ ಆ ಸಾಂಗಿಗೆ ಇತ್ತೀಚೆಗೆ ಅವರಿಗೆ ಅವಾರ್ಡ್ ಕೂಡ ಬಂತು.
ಮ್ಯಾಮ್, ಅದೇ ಸಾಂಗಿಗೆ ಆ್ಯಕ್ಟ್ ಮಾಡಿದ್ದೀರಾ, ಅದೆಷ್ಟು ಖುಷಿ ಇದೆ ಮ್ಯಾಮ್.
ಹಾಂ, ಸೊ ಆ ಆ ಅವರು ನಮ್ಮ ಸಾಂಗ್ಸ್ಗಳನ್ನ ಬರೆದಿದ್ದಾರೆ. ಅದರಲ್ಲೂ ಸ್ಪೆಷಲಿ ಒಂದು ಮೋಟಿವೇಶನ್ ಸಾಂಗ್ ಇದೆ, ಆಮೇಲೆ ಒಂದು ಫ್ಯಾಮ್ಲಿ ನಮ್ಮಿಬ್ರದ್ದು.
ಹಾಂ, ಆ ಸಾಂಗ್ ಬಗ್ಗೆ ಹೇಳ್ತೀನಿ ನಾನು.
ಎಸ್
ಹ್ಞೂ
ನಾರ್ಮಲಿ ಸಿನಿಮಾಗಳಲ್ಲಿ ಹಾಡು ಏನಕ್ಕಿರ್ತವೆ? ಒಂದು ಮೂಡ್ ಎಲಿವೇಟ್ ಮಾಡೋದಕ್ಕಿರ್ತವೆ, ಒಂದು ಕಣ್ಣಿಗೆ ಒಂದು ಒಳ್ಳೆ ಮನೋರಂಜನೆ ಸೃಷ್ಟಿಗೋಸ್ಕರ ಇರ್ತವೆ, ಹಾಂ
ಯಾ ಕತೆ ಇರುವಂಥ ಕತೆನ ಇನ್ನೊಂಚೂರು ಬ ವೈಭವೀಕರಿಸೋದಕ್ಕಿರುತ್ತೆ.
ಕರೆಸೋದಕ್ಕಿರ್ತವೆ. ನಮ್ಮ ಸಿನಿಮಾದಲ್ಲಿ ಮೂರು ಹಾಡುಗಳು ಕೂಡ ಎಲ್ಲೂ ವೈಭವೀಕರಿಸೋದಕ್ಕಿಲ್ಲ, ಅನಾವಶ್ಯಕವಾಗಿ ತುರುಕಿಲ್ಲ.
ಎಸ್ ಇಲ್ಲ.
ಸಿನಿಮಾ ಆ ಕ್ಷಣಕ್ಕೆ ಆ ಹಾಡನ್ನು ಬಯಸಿದೆ. ಸೊ ಹಂಗಾಗಿ ಅಲ್ಲಿ ಹಾಡಿದೆ. ಅದರಲ್ಲಿ ಒಂದು ಹಾಡು ನಮ್ಮ ಸ್ವಾತಿ ಹೇಳಿದಾಗೆ ಮೋಟಿವೇಶನಲ್ ಸಾಂಗ್. ಅಂದರೆ ಆ ಹಾಡನ್ನು ಕೇಳ್ತಾ ಇದ್ದರೆ ನಿಮ್ಮ ಒಳಗಡೆ ಚೈತನ್ಯ ಜಾಗೃತ ಆಗುವಂಥ ಸಾಂಗ್.
ಹ್ಞೂ ಹ್ಞೂ ಅಂದರೆ ನಾವು ಯಾವ ರೀತಿ ಬದುಕ್ತಿದ್ದೀವಿ ಅಂತ ಅನ್ಸುತ್ತಾ ಅಂತ ಆ ಸಾಂಗ್ಗಳನ್ನ ಕೇಳೋದ್ರಿಂದ.
ಸೊ ಅದು ನಿಜವಾಗ್ಲೂ ಖಂಡಿತವಾಗ್ಲೂ ಅದ್ರ ಯಾವ ರೀತಿ ಬದುಕ್ತಿದ್ದೀವಿ ಅಂತಲೂ ಅನಿಸುತ್ತೆ, ಯಾವ ರೀತಿ ಬದುಕಬಾರ್ದು ಅನಿಸುತ್ತೆ, ಯಾವ ರೀತಿ ಬದುಕಬೇಕು ಅಂತಲೂ ಅನಿಸುತ್ತೆ.
ಅದು ಬದುಕಬೇಕು, ಅದೇ ನಿಜವಾದ ಬದುಕನ್ನು ನಾವು ಯಾವ ರೀತಿ ಬದುಕಬೇಕು ಅನ್ನೋದನ್ನು ನಿಮ್ಮ
ಹಾಂ, ಅದೇ ಹಾಡು ಈರುಳಿನಾಚೆ ಬೆಳಕಿನ ಹಾಡು ಅಂತ.
ಹ್ಞೂ ಹ್ಞೂ
ಅಂದರೆ ಈರುಳು ಸಿಕ್ಕಿದೆ ಅಂದರೆ ಕತ್ಲೆ ಅಂದ್ರೇನು?
ಕತ್
ಕತ್ಲೆ ಬಂದು ಸಮಸ್ಯೆಗಳನ್ನು ಪ್ರತಿನಿಧಿಸುತ್ತೆ.
ಸಮಸ್ಯೆ
ಸೊ ಸಮಸ್ಯೆ ಇದೆ ಅಂತ ಕಾರಣಕ್ಕೆ ನೊಂದ್ಕೋಬೇಡಿ, ಮುಂದೆ ಬೆಳಕಿದೆ.
ಬೆಳಕಿದೆ.
ತುಂಬ ಅದ್ಭುತವಾಗಿ ಬರೆದಿದ್ದಾರೆ ನಾಗೇಂದ್ರ ಪ್ರಸಾದ್ ಅವರು.
ಸಮಸ್ಯೆಗಳಿಗೆ ಹೆದರಬೇಡಿ, ಮುಂದಿನ ಬೆಳಕಿನತ್ತ ಪ್ರಯಾಣ ಮಾಡಿ.
ಬೆಳಕಿದೆ, ಪ್ರಯಾಣ ಮಾಡಿ.
ಪೂರ್ತಿ ಸಿನಿಮಾ ಒಂದು ಸ ಸಮಸ್ಯೆಯಿಂದ ಬೆಳಕಿನೆಡೆಗೆ, ತೊಂದರೆಯಿಂದ ಬೆಳಕಿನೆಡೆಗೆ ಇಡೀ ಕರ್ನಾಟಕದ ಜನತೆಯನ್ನ ಕರೆತರೋದಕ್ಕಿದೆಯಾ ಅಂತ.
ನೋಡಿದ್ರಿ ಎಷ್ಟು ಚೆನ್ನಾಗಿ ಕ್ಯಾಚ್ ಮಾಡಿದ್ರಿ ಒಂದು ಪಾಯಿಂಟ್ನ.
ಅಲ್ಲ, ತರಲಿ ಅನ್ನೋ ಆಸೆ ನಮಗಿದೆ.
ತರುತ್ತೆ ಸರ್, ತರದೆ.
ಏನು ಗೊತ್ತಾ, ನಾನು ಯಾವಾಗಲೂ ಬಯಸೋದು, ಒಂದು ಸಿನಿಮಾ ನೋಡಿದರೆ ಅಟ್ಲೀಸ್ಟ್ ಕೆಲವರಿಗೆ ಆ ಸಿನಿಮಾದ ಮುಖ್ಯವಾದ ಉದ್ದೇಶ ಅರ್ಥ ಆಗಿ ಅವ್ರ ಜೀವನದಲ್ಲಿ ಒಂದು ಸಣ್ಣ ಪರಿವರ್ತನೆ ಬಂದರೆ ಅದು ಅದ್ಭುತ.
ತಲುಪ್ಬೋದು.
ಬರಹಗಾರನಿಗೂ ಹಂಗೇನೆ, ನನ್ನ ಬರಹಗಳಿಂದ ಇದರ ಒಳ ಉದ್ದೇಶ ಅರ್ಥ ಆಗಿ ಏನಾದರೂ ಸಣ್ಣ ಪರಿವರ್ತನೆ ಯಾರ್ದಾದ್ರೂ ಜೀವನದಲ್ಲಿ ಬಂದರೆ ಆ ಬರಹಕ್ಕೆ ಸಾರ್ಥಕ.
ಎಸ್
ಸೊ ಆ ಸಾರ್ಥಕತೆ ನಮ್ಮ ಸಿನಿಮಾಗೆ ಬರಲಿ ಅಂತ ತುಂಬ ಆಸೆ ಇದೆ, ಬರುತ್ತೆ ಅನ್ನೋ ಅಚಲವಾದ ವಿಶ್ವಾಸ.
ಸರ್, ಇದೊಂದು ರೀತಿ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ ಮತ್ತು ಒಂದು ರೀತಿ ಸಸ್ಪೆನ್ಸನ್ನು ಮೇಂಟೈನ್ ಮಾಡ್ಕೊಂಡಿದ್ದೀರಾ, ಒಂದು ಮಾರಲನ್ನು ಮೇಂಟೈನ್ ಮಾಡ್ಕೊಂಡಿದ್ದೀರಾ. ಇದ್ರ ಶೂಟಿಂಗ್ ಟೈಮಲ್ಲಿ ಡೈರೆಕ್ಷನ್ ನಿಮಗೆ ಯಾವ ರೀತಿ ತೊಂದರೆಗಳನ್ನ ಕೊಟ್ಟರು ಅಂತ?
ಸರ್, ಸೆಕೆಂಡ್ ಹಾಫಲ್ಲಿ ಬಹುಶಃ ಸೆಕೆಂಡ್ ಹಾಫ್ ಇಡೀ ಸಿನಿಮಾ ರಾತ್ರಿಯೇ ಚಿತ್ರೀಕರಣ ಆಗಿದೆ.
ಹಾಂ,
ಆಮೇಲೆ ಅದು ನೀನು ಒಂಚೂರು ಹಿಂಗೆ ಹೇಳ್ತಾ ನಾವು ಬಿಟ್ಕೊಟ್ಬಿಡ್ತೀವಿ, ಅದಕ್ಕೆ ಜಾಸ್ತಿ ಹೇಳೋಕ್ಕೂ ಭಯ ಆಗುತ್ತೆ. ಸೆಕೆಂಡ್ ಹಾಫ್ ಶೂಟಿಂಗ್ ನಿಜವಾಗ್ಲೂ ಕಷ್ಟ ಆಯಿತು. ಯಾಕೆಂದರೆ ರಾತ್ರಿ ಶುಶ್ ಹಾಂ ಮಳೆ, ಸಕಲೇಶ್ಪುರ ಶನಿವಾರ ಸಂತೆ, ಅಂದರೆ ಕೊಡಗು ಮತ್ತು ಚಿಕ್ಕಮಗಳೂರು, ಸಕಲೇಶ್ಪುರ, ಇಲ್ಲಿ ಈ ಮಲೆನಾಡು ಪ್ರದೇಶ,
ಮಳೆ ಬೇರೆ ಇತ್ತು.
ಹೌದು.
ಮಲೆನಾಡು ಪ್ರದೇಶ.
ನಾವಿನ್ನೇನೆಲ್ಲ ರೆಡಿಯಾಗಿ ಹಿಂಗೆ ಶೂಟ್ಗೆ ಹೋಗಬೇಕು, ಮಳೆ ಸ್ಟಾರ್ಟು ಮತ್ತೆ ಕ ಹಾಂ
ಮೇಕಪ್ ಎಲ್ಲ ಟಚಪ್ ಮಾಡ್ಕೊಂಡು ರೆಡಿಯಾಗಿ ಶಾರ್ಟ್ಗೆ ಹೋಗ್ತೀವಿ, ಮಳೆ ಬರುತ್ತೆ, ವಾಪಸ್ ಬಂದು ಕೂತ್ಕೋತೀವಿ. ಇದು ಒಂಥರ ಮಳೆ ಬಿಸಿಲು ಮಳೆ ಚಿನ್ನಾಟ ಇತ್ತಲ್ಲ ಹಾಗೆ ಇದು ನಮಗೆ ರಾತ್ರಿ ಹೊತ್ತು ತುಂಬ ಕಾಟ ಕೊಟ್ಟಿದೆ. ಬಟ್ ಅದನ್ನು ಅನುಭವಿಸಿದ್ವಿ, ಎಂಜಾಯ್ ಮಾಡಿದ್ವಿ.
ಮೊದಲೇ ಮೊದಲೇ ರಾತ್ರಿ, ಅದರಲ್ಲೂ ಮಳೆ ಬರ್ತಿರುತ್ತೆ, ಹೇಗನ್ಸುತ್ತೆ?
ಹಾಂ ಆ ಚಳಿ ಆ ಇದು. ಬಟ್ ಆದರೆ ಒಂದು ಮಾಡಬೇಕು, ಇಲ್ಲ ಈ ಸೀನ್ನ ಇನ್ನೂ ಚೆನ್ನಾಗಿ ಮಾಡ್ಬೋದಾ, ಇನ್ನೂ ಏನಾದರೂ ಮಾಡ್ಬೋದಾ ಅಂತ ಡಿಸ್ಕಸ್ ಮಾಡ್ತಿದ್ವಿ. ಆ ಹುಮ್ಮಸ್ಸಲ್ಲಿ, ಆ ಒಂದು ಇದರಲ್ಲಿ ಓಕೆ ಏನೂ ಅಷ್ಟು ಗೊತ್ತಾಗ್ತಿರ್ಲಿಲ್ಲ.
ಇನ್ನೊಂದು ಮೇನ್ ಆಗಿ ಮಳೆ ಅಂತ ಹೇಳಿದ್ರಿ, ನೈಟ್ ಬೇರೆ ಮೇಕಪ್ ಮಾಡ್ತಿರ್ತೀರಾ, ಮಳೆ ಬರುತ್ತೆ, ಶೂಟ್ಗೆ ಹೋಗ್ತೀರಾ, ಮತ್ತೆ ಮೇಕಪ್ ಮತ್ತೆ ಬರಬೇಕು, ಅದೆಷ್ಟು ಪ್ರಾಬ್ಲಮ್ ಆಯಿತು?
ಹಾಂ ಹ್ಞೂ ಅದು ಸ್ವಲ್ಪ ಪ್ರಾಬ್ಲಮ್ ಆಯಿತು, because ಅಲ್ಲಿ ಹಿಂಗೆ ಹೋಗ್ತಿದ್ದೀವಿ, ಇನ್ನೇನು ಫುಲ್ ನೆನ್ಬಿಡೋದು, ಕೂದಲು ಒದ್ದೆ ಆಗೋಗುತ್ತೆ, ಬಟ್ಟೆ ಇದಾಗುತ್ತೆ, ಮತ್ತೆ ಅದೆಲ್ಲ ಡ್ರೈ ಮಾಡು, ಎಲ್ಲ ಮಾಡು.
ಗೊತ್ತಾಗುತ್ತೆ.
ಬಟ್
ಮತ್ತೆ ಅದೇ ಕಾಸ್ಟ್ಯೂಮ್ ಬೇರೆ ಇರಬೇಕು ಅದೇ ಸೀನಿಗೆ.
ನಾನು ಆ್ಯಕ್ಚುಲಿ ಆಲ್ಮೋಸ್ಟ್ ಸೆಕೆಂಡ್ ಹಾಫ್ ಇದರಲ್ಲಿ ಒಂದು ವಾರ ಏನೋ ಸೇಮ್ ಕಂಟಿನ್ಯೂಟಿ ಕಾಸ್ಟ್ಯೂಮ್ ಮೇಂಟೈನ್ ಮಾಡಿರೋದು. So but it was thrilling, it was really thrilling, it was really nice, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್.
ಸಿನಿಮಾದಲ್ಲಿ ಒಂದು ರೀತಿ ತೊಂದರೆಯಿಂದ ಅಂದರೆ ಕತ್ತಲಿಂದ ಬೆಳಕಿನೆಡೆಗೆ ಕರೆ ತರ್ತಾ ಇದ್ದೀರಿ. ಅದೇ ರೀತಿ ಕತ್ತಲೆಗಳನ್ನು ನೀವು ಸಿನಿಮಾ ಶೂಟಿಂಗಲ್ಲಿ ಅನುಭವಿಸಿ ಈಗ ಮುಂದೆ ಹದಿಮೂರನೇ ತಾರೀಕು ಒಂದು ಬೆಳಕು ಅನ್ನೋದು ನಿಮ್ಮ ಮುಂದೆ ಬಂದು ನಿಲ್ಲುತ್ತೆ, ಅದಕ್ಕೆಷ್ಟು ಕಾತರರಾಗಿದ್ದೀರಾ ಅಂತ?
ನಾನು ನಾನಂತೂ ತುಂಬ ಎಕ್ಸೈಟ್ಮೆಂಟಲ್ಲಿದ್ದೀನಿ, ಯಾಕೆಂದರೆ ಇವಾಗೆಲ್ಲ ಊಟ ಎಲ್ಲ ಅಡುಗೆ ಎಲ್ಲ ರೆಡಿ ಆಗಿಬಿಟ್ಟಿದೆ.
ರೆಡಿ,
ಇವಾಗ ನಾವು ಬಡ್ಸೋಕ್ಕೆ ಅಂತಲೂ ನಾವು ಇದು ಮಾಡಿದ್ದೀವಿ. ತಿಂದುಬಿಟ್ಟು ಅವರು ಚೆನ್ನಾಗಿದೆ ಅಂತ ಒಂದು ಮೆಚ್ಕೊಂಬಿಟ್ರೆ
ಚೆನ್ನಾಗಿ.
ಅನ್ನದಾತ ಸುಖಿ ಭವ ಅಂದ್ಬಿಟ್ರೆ
ಮೆಚ್ಕೋತಾರೆ, ಹಾಂ ಅಷ್ಟು ಸಾಕು.
ಇನ್ನು ಸರ್, ನಿಮಗೆ ಎಷ್ಟು ಇದಿದೆ ಅಂತ ಕ್ರೇಜ್ ಇದೆ, ಮತ್ತು ಆ ಮೂವಿ ರಿಲೀಸ್ ಟೈಮ್ ಹತ್ರ ಆಗ್ತಾ ಇದೆ, ಇನ್ನೇನು ಹದಿಮೂರು ಬಂದೇ ಬಿಡ್ತು, ಅದ್ರ ಬಗ್ಗೆ ಎಷ್ಟು ಇದಿದೆ ಸರ್?
ಬೇಕಾದಷ್ಟು ಕೆಲಸಗಳಿದೆ, ಕೆಲಸ ಮಾಡೋದಿದೆ. ಇವತ್ತಿನ ಪರಿಸ್ಥಿತಿನಲ್ಲಿ ಸಿನಿಮಾ ಮಾಡೋದು ಎಷ್ಟು ಕಷ್ಟನೋ ಆ ಸಿನಿಮಾ ಜನಗಳಿಗೆ ತಲುಪಿಸೋದು ಅಷ್ಟೇ ಕಷ್ಟ. ಹಾಗಾಗಿ ಸಾಕಷ್ಟು ಪ್ರಚಾರದ ವಿಷಯದಲ್ಲಿ ಕೆಲಸ ಮಾಡಬೇಕಾಗಿದೆ. ಸೊ ಇದೆ, ಜವಾಬ್ದಾರಿನೂ ಇದೆ, ಕಷ್ಟಪಡ್ತಾಯಿದ್ದೀವಿ. ಕಷ್ಟಪಟ್ಟವರಿಗೆ ಭಗವಂತ ಅದನ್ನು ಪ್ರತಿಫಲ ಕೊಡ್ತಾನೆ ಅನ್ನೋ ನಂಬಿಕೆ ಕೂಡ ಇದೆ.
ಎಸ್.
ಹಾಗಾಗಿ ಚೆನ್ನಾಗಿ ಹೋಗ್ತಾಯಿದೆ.
ಕೊನೆಯದಾಗಿ ಸರ್, ಸಿನಿಮಾವನ್ನು ನೋಡುವಂಥ ಪ್ರೇಕ್ಷಕರಿಗೆ ಏನು ಹೇಳ್ತೀರಾ?
ಸಿನಿಮಾವನ್ನು ನೋಡುವಂಥ ಪ್ರೇಕ್ಷಕರಿಗೆ ಸಿನಿಮಾವನ್ನು ನೋಡುವಂಥ ಪ್ರೇಕ್ಷಕರಿಗೆ ಸಿನಿಮಾ ನೋಡುವಂಥ ಪ್ರೇಕ್ಷಕರಿಗೆ ದಯವಿಟ್ಟು ನಮ್ಮ ಸಿನಿಮಾಗೆ ಫಸ್ಟ್ ಶೋ ಫಸ್ಟ್ ಡೇ ಅಂತ ಮಾತ್ರ ಹೇಳಲ್ಲ ನಾನು.
ಯಾವ ಕಾರಣಕ್ಕೆ ಬಂದು ಸಿನಿಮಾ ನೋಡಬೇಕು?
ನಿಮಗೆ ಎಷ್ಟು ಬೇಗ ಸಾಧ್ಯ ಆಗುತ್ತೋ ಅಷ್ಟು ಬೇಗ ಬಂದು ಸಿನಿಮಾ ನೋಡಿ. ಸಿನಿಮಾ ನೋಡಿದ ಮೇಲೆ ನಮ್ಮ ಸಿನಿಮಾ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ. ಇಷ್ಟ ಆದರೆ ಹಾಗೇ ಆಗುತ್ತೆ ಅನ್ನೋ ಭರವಸೆ ಇದೆ, ಅದಕ್ಕೆ ಆದರೆ ಅಂತ ಹೇಳ್ತಿದ್ದೀನಿ.
ಆಗಲೇಬೇಕು ಸರ್.
ದಯವಿಟ್ಟು ನಿಮ್ಮ ಪ್ರೀತಿ ಪಾತ್ರರಿಗೆ ಈ ಸಿನಿಮಾ ತೋರಿಸಿ. ಇನ್ನು ಸಿನಿಮಾ ನೋಡದೇ ಇರೋ ಪ್ರೇಕ್ಷಕರಿಗೆ ದಯವಿಟ್ಟು ನಮ್ಮ ಸಿನಿಮಾ ನೋಡಿ, ನಿಜವಾಗ್ಲೂ ಖುಷಿ ಆಗುತ್ತೆ, ಮಜಾ ಬರುತ್ತೆ, ನೀವು ಎಂಜಾಯ್ ಮಾಡ್ತೀರಿ.
ಆಮೇಲೆ ನಿಮ್ಮೆಲ್ಲರ ಅನಿಸಿಕೆಗಳನ್ನ ತಿಳ್ಕೊಳ್ಳೋಕ್ಕೆ ನಾವಂತೂ ನಿಜವಾಗ್ಲೂ ಕಾತರವಾಗಿದ್ವಿ.
ಮ್ಯಾಮ್ ನೀವೇ
ಯಾಕೆಂದರೆ ಹದಿಮೂರನೇ ತಾರೀಕು ನೀವು ಸಿನಿಮಾ ನೋಡಿದ್ಮೇಲಿಂದ ನಿಮ್ಮ ಸಿನಿಮಾದಲ್ಲಿ ಏನು ಇಷ್ಟ ಆಯಿತು, ಸಿನಿಮಾ ಇಷ್ಟ ಆಯಿತಾ ಆಗಲಿಲ್ವಾ, ಏನೇ ಇದ್ದರೂ ನಮ್ಮ ಹತ್ರ ಶೇರ್ ಮಾಡ್ಕೋಬೋದು. ಸೋಷಿಯಲ್ ಮೀಡಿಯಾದಲ್ಲಾಗಲಿ ಅಥವಾ ಇವ್ರ ಚಾನಲ್ ಮುಖಾಂತರ ಆಗಲಿ ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ಳಿ. ಏನಾದರೂ ತಪ್ಪಿದ್ರೆ ತಿದ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀವಿ, ಖಂಡಿತ ತಿದ್ಕೋತೀವಿ. ಆ್ಯಂಡ್ ನಿಮ್ಗೆ ಇಷ್ಟ ಆದರೆ ಇನ್ನೂ ಖುಷಿ ಪಡ್ತೀವಿ, ನಿಮ್ಮ ಜೊತೆ ಆ ಸೆಲೆಬ್ರೇಷನ್ನ ಮಾಡೋಕ್ಕೆ ಅಂತ ಕಾಯ್ತಿರ್ತೀವಿ. ಸೊ ನಾನು ಅಷ್ಟೇ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ನಮ್ಮ ಇಡೀ ಚಿತ್ರತಂಡದಿಂದ ತುಂಬ ಪ್ರೀತಿಯಿಂದ ಒಂದು ಜವಾಬ್ದಾರಿಯಿಂದ ಒಂದು ಒಳ್ಳೆ ಮೆಸೇಜ್ ಕೊಡಬೇಕು ಸೊಸೈಟಿಗೆ ಅಂತ ಹೇಳಿ, ಹಾಂ ಸೊಸೈಟಿಗೆ ಒಂದು ಒಳ್ಳೆ ಮೆಸೇಜ್ ಕೊಡಬೇಕು ಅಂತ ಹೇಳಿ ಒಂದು ಸಿನಿಮಾ ಮಾಡಿದ್ದೀವಿ.
ಹೇಮಂತ್, ನಿಮಗೊಂದು ಪ್ರಶ್ನೆ ಇದೆ ನಾನು ನಿಮಗಿದ್ದ
ಸೊ ಇವಾಗ ಅದನ್ನು ನಿಮ್ಮ ಮಡ್ಲಿಗೆ ಹಾಕ್ತಾ ಇದ್ದೀವಿ. ದಯವಿಟ್ಟು ನೀವುಗಳು ಸಪೋರ್ಟ್ ಮಾಡಿ ನಮ್ಮ ಸಿನಿಮಾನ ಗೆಲ್ಸ್ಕೊಡ್ಬೇಕು. ಗೆಲ್ಸ್ತೀರಾ ಅನ್ನೋ ನಂಬಿಕೆ ಇದೆ, ಪ್ಲೀಸ್ ಸಪೋರ್ಟ್ ಮಾಡಿ.
ಹೇಮಂತ್, ನಿಮಗೊಂದು ಪ್ರಶ್ನೆ.
ಸರ್ ಹೇಳಿ.
ಇಲ್ಲಿವರೆಗೆ ನಮ್ಮ ಸಿನಿಮಾ ಹೇಗೆ ಎಲ್ಲವನ್ನೂ ಕೇಳಿದ್ರಿ, ಕತ್ತಲಿನಿಂದ ಬೆಳಕಿನೆಡೆಗೆ, ಕನ್ಫ್ಯೂಷನ್ ಟು ಕನ್ಫ್ಯೂಷನ್ ಎಲ್ಲವನ್ನೂ ನೀವು ಕೇಳ್ಕೊಂಡ್ರಿ. ಸೊ ನಾವು ಕತೆ ಬಿಟ್ಕೊಡ್ಲಿಲ್ಲ ಅಂದರೂ ಕೂಡ ರಫಾಗಿ ನಮ್ಮ ಸಿನಿಮಾ ಬಗ್ಗೆ ನಿಮಗೊಂದು ಐಡಿಯಾ ಬಂದಿದೆ ಅಲ್ವಾ?
ಐಡಿಯಾ ಬಂದಿದೆ ಸರ್.
ಸೊ ಈಗ ನೀವೇನು ಮಾಡ್ತೀರಿ ದಿನ?
ಈಗ ನಿಜವಾಗ್ಲೂ ಸಿನಿಮಾ ನೋಡಬೇಕು ಅಂತ ನನಗೆ ಈಗಲೇ ಅನ್ನಿಸ್ತಿದೆ.
ಹೌದು,
ಮ್ಯಾಮ್, ಇನ್ನು ನೆಕ್ಸ್ಟ್ ಯಾವೆಲ್ಲ ಸಿನಿಮಾಗಳು ಮಾಡಬೇಕು? ಸಿನಿಮಾದಲ್ಲೇ ಇರ್ತೀರಾ ಅಥವಾ ಕಿರುತೆರೆ ಕಡೆ ಮುಖ ಮಾಡ್ತೀರಾ ಅಂತ?
ಇಲ್ಲ ಇಲ್ಲ, ಕಿರುತೆರೆ ಖಂಡಿತ ಇದ್ದೇ ಇರುತ್ತೆ. ಆಲ್ರೆಡಿ ಇವಾಗ ಬೇರೆ ಇನ್ನೊಂದು ಎರಡು ಮೂರು ಪ್ರಾಜೆಕ್ಟ್ ಮಾತುಕತೆ ನಡೀತಾ ಇದೆ. ಸೊ ಅದ್ರ ಜೊತೆಗೆ ಈ ಥರ ವಿಕಾಸ ಪರ್ವ ಥರದ ಒಂದು ಒಳ್ಳೆ ಸಬ್ಜೆಕ್ಟು ಬಂದರೆ ಖಂಡಿತವಾಗ್ಲೂ ನಾನು ಸಿನಿಮಾ ಕೂಡ ಮಾಡ್ತೀನಿ. ಯಾಕೆಂದರೆ ನಾನು ಫಸ್ಟ್ ಎಂಟ್ರಿ ಆಗಿದ್ದೆ ಸಿನಿಮಾಯಿಂದ. ಸೊ ಸಿನಿಮಾ ಒಲವು ಖಂಡಿತ ಯಾವತ್ತೂ ಬಿಡಲ್ಲ. ಸೊ ಒಳ್ಳೆ ಕತೆ ಬಂದರೆ ಒಂದೊಳ್ಳೆ ಟೀಮ್ ಜೊತೆ ಖಂಡಿತ ಸಿನಿಮಾ ಮಾಡ್ತೀನಿ.
ಒಬ್ಬ ನಟನಿಗಾಗಲಿ ಒಬ್ಬ ನಟನಿಗಾಗಲಿ ಒಬ್ಬ ನಟಿಗಾಗಲಿ ಭೇದ ಭಾವ ಇರಲ್ಲ ಆ್ಯಕ್ಚುಲಿ.
ಸರ್ ನೀವು ಇರ
ಹಿರಿತಾರೆ ಕಿರಿತಾರೆ, ಬೆಳ್ಳಿತಾರೆ ಕಿರಿತಾರೆ. ಈಗ ನೋಡಿ, ನೀವು ಸಾಕಷ್ಟು ಜನ ಸಿನಿಮಾ ನಟರು ಸೀರಿಯಲ್ಗೆ ಬರ್ತಾಯಿದ್ದಾರೆ.
ಸೀರಿಯಲಿಗೆ ಬರ್ತೀವಿ.
ಈ ಮೈಗ್ರೇಷನ್ ಅನ್ನೋದು ತುಂಬ ಒಳ್ಳೇದು, ಹೆಲ್ದಿಯಾಗಿರಬೇಕು.
ಎಸ್ ಸರ್.
ಆಮೇಲೆ ಸಾಕಷ್ಟು ಜನ ಕಿರುತೆರೆ ನಟ ನಟಿಯರು ಕೂಡ ಸಿನಿಮಾಗೆ ಹೋಗ್ತಿದ್ದಾರೆ ಅಲ್ಲ?
ಅಂದರೆ ಸರ್, ನಾನು ಕೇಳಿದ್ದು ಕಿರುತೆರೆ ಅಂದರೆ ಒಂದು ಲಾಂಗ್ ಪ್ರೊಸೆಸ್ಸು, ತುಂಬ ದಿನ ಆ್ಯಕ್ಟಿಂಗಿಗೆ ಹೋಗ್ಬೇಕಿರುತ್ತೆ, ತುಂಬ
ಹ್ಞೂ
ಹೌದು, ನಾವು ನಾವು ಸರ್ವೈವ್ ಆಗಬೇಕು ಜಾಸ್ತಿ ದಿನ, ನಾವು ಜಾಸ್ತಿ ದಿನ ನಾವು ಪ್ರೇಕ್ಷಕರ ಜೊತೆ ಕನೆಕ್ಷನ್ ಇರಬೇಕು ಅಂದರೆ
ಮಾಡಬೇಕಿರುತ್ತೆ.
ಈಗ ಫಾರ್ ಎಕ್ಸಾಂಪಲ್ ನೀವೇ ನನ್ನ ಬರ್ತಿದ್ದಂಗೆ ಏನಂತ ಗುರ್ತಿರೋದು ಗಟ್ಟಿ ಮೇಳದಲ್ಲಿ ಅಂತ.
ಮಾಡಬೇಕು.
ಅದೇ ನಾನು ಅದಕ್ಕಿಂತ ಮುಂಚೆ ನಾನು ಎಷ್ಟು ಸಿನಿಮಾ ಮಾಡಿದ್ದೀನಿ, ನೀವು ಅಬ್ಸರ್ವ್ ಮಾಡಿಲ್ಲ.
ನಾನು ಅಬ್ಸರ್ವ್ ಮಾಡಿಲ್ಲ ಮ್ಯಾಮ್.
ಇಲ್ಲ, ಇದೇನಾಗುತ್ತೆ ಅಂದರೆ, ನಾನು ಮೊನ್ನೆನೂ ಸ್ವಾತಿ ಇದ್ದಾಗ ಹೇಳ್ತಿದ್ದೆ ಒಂದು ಮಾತನ್ನು, ಕಿರುತೆರೆನಲ್ಲಿ ನಿರಂತರವಾಗಿ ಕೆಲಸ ನಡೀತಾ ಇರ್ತದೆ,
ಸೊ
ಎಸ್
ಡೈಲಿ ಪೇಪರ್ ಇದ್ದಂಗೆ ಅದು. ಅದಕ್ಕೆ ಅದನ್ನು ಡೈಲಿ ಸೋಪ್ ಅನ್ನೋದು.
ಎಸ್
ಅವತ್ತು ಖುಷಿ ಪಡ್ತಾರೆ, ಅವತ್ತು ಎಂಜಾಯ್ ಮಾಡ್ತಾರೆ, ನೆಕ್ಸ್ಟ್ ಡೇ ಬೇರೆ ಬರುತ್ತೆ, ಇನ್ನೇನೋ ಆಗುತ್ತೆ, ಬಟ್ ನಿರಂತರವಾಗಿರುತ್ತೆ ಪ್ರಾಜೆಕ್ಟ್ ಮುಗಿಯೋವರೆಗೆ.
ಅದು
ಆಮೇಲೆ ಮುಗೀತು, ಆಯಿತು. ಆಮೇಲೆ ನೀವು ಅದರಲ್ಲಿ ಮಾಡ್ತಿದ್ರಲ್ವ, ಇದರಲ್ಲಿ ಮಾಡ್ತಿಲ್ವ ಅಂತ ನೆನಪಿಸ್ಕೋತಾರೆ ಅಷ್ಟೇ.
ನೆನ್ಸ್ಕೊಳ್ಳೋದಷ್ಟೆ ಸಿನಿಮಾ.
ಬಟ್ ಸಿನಿಮಾ ಹೆಂಗೆ ಅಂದರೆ, ಸಿನಿಮಾ ಒಂದು ಪುಸ್ತಕ ಇದ್ದಂಗೆ.
Yes sir.
ಈ ಡೈಲಿ ಸೀರಿಯಲ್ ಬಂದು ನ್ಯೂಸ್ ಪೇಪರ್ ಇದ್ದಂಗೆ, ಸಿನಿಮಾ ಒಂದು ಅದ್ಭುತವಾದ ಪುಸ್ತಕ ಇದ್ದಂಗೆ.
Daily news paper.
ನಿಮ್ಮಲ್ಲಿ ಕೆಲವು ಕೆಲವು ಪುಸ್ತಕಗಳನ್ನ ಓದ್ಬಿಟ್ಟು ಬೇರೆಯವ್ರಿಗೆ ಕೊಡ್ತೀರಿ ಅಥವಾ ಓದ್ಬಿಟ್ಟು ಅದ್ರ ಬಗ್ಗೆ ಗಮನ ಕೊಡಲ್ಲ. ಅದೇ ಅದ್ಭುತವಾದ ಪುಸ್ತಕ ಆದರೆ ಏನು ಮಾಡ್ತೀರಿ?
Yes, ಮತ್ತೆ ಮತ್ತೆ ಓದ್ತೀನಿ.
ಹಾಂ, ಆ ಥರ ಆಗ್ಬೇಕು ನಮ್ಮ ಸಿನಿಮಾ ಅಂತ ನಂಗೆ ಆಸೆ.
ಆ ಥರ ಹಾಗೇ ಆಗುತ್ತೆ.
Thank you, thank you very much.
Thank you, thank you ma'am.
Thank you so much.